ಅಸೈಗೋಳಿಯ ಶ್ರೀ ಗುಳಿಗ ಹಾಗೂ ಕೊರಗಜ್ಜ ಕ್ಷೇತ್ರದ ಜೀರ್ಣೋದ್ಧಾರ, ಪುನರ್ ಪ್ರತಿಷ್ಠೆ ಮತ್ತು ಶ್ರೀ ಗುಳಿಗ ದೈವಕ್ಕೆ ಚಿನ್ನದ ಆಭರಣ ಹಾಗೂ ಶ್ರೀ ಕೊರಗಜ್ಜ ದೈವಕ್ಕೆ ಚಿನ್ನದ ಮುಟ್ಟಾಲೆ ಸಮರ್ಪಿಸುವ ಪ್ರಯುಕ್ತ ಶ್ರೀ ಗುಳಿಗ ಹಾಗೂ ಕೊರಗಜ್ಜ ಸೇವಾ ಸಮಿತಿ ಆಶ್ರಯದಲ್ಲಿ ವಿಜ್ಞಾಪನಾ ಪತ್ರ ಬಿಡುಗಡೆ ಸಮಾರಂಭ ಅಸೈಗೋಳಿಯ ಬಂಟರ ಭವನದಲ್ಲಿ ನಡೆಯಿತು. ನಿವೃತ್ತ ಮುಖ್ಯೋಪಾಧ್ಯಾಯರಾದ ರವೀಂದ್ರ ರೈ ಕಲ್ಲಿಮಾರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಇವರು, ಶಕ್ತಿ ಜೊತೆಗೆ ಮಾನವ ಶಕ್ತಿ ಜೊತೆ ಸೇರಿದಾಗ ಕ್ಷೇತ್ರ ಅಭಿವೃದ್ಧಿಯಾಗುತ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟು ಸೇರಿ ಪುಣ್ಯ ಕಾರ್ಯದಲ್ಲಿ ತೊಡಗಿಸಿಕೊಳ್ಳೋಣ ಎಂದರು. ಶಾಂತಿಪಳಿಕೆ ವರ್ಕಾಡಿ ಕ್ಷೇತ್ರದ ಬ್ರಹ್ಮ ಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಜಯಪ್ರಕಾಶ್ ಶೆಟ್ಟಿ ಭಂಡಾರದ ಮನೆಯವರು ವಿಜ್ಞಾಪನಾ ಪತ್ರವನ್ನ ಬಿಡುಗಡೆಗೊಳಿಸಿದ್ರು. ಇದೇ ವೇಳೆ ಶ್ರೀ ಗುಳಿಗ ಕೊರಗಜ್ಜ ಸೇವಾ ಸಮಿತಿಯ ಅಧ್ಯಕ್ಷರಾದ ಭಾಸ್ಕರ ಕೆ ಗುಡ್ಡೆಮಾರ್ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ರು.
ನಾವೆಲ್ಲರೂ ಒಳ್ಳೆಯ ಮನಸ್ಸಿನಿಂದ, ಏಕ ಮನೋಭಾವನೆಯಿಂದ ಈ ಒಂದು ದೈವ ಏನು ಗುಳಿಗಜ್ಜ ಕೊರಗಜ್ಜ ಈ ದೈವ ಸಾನ್ನಿಧ್ಯದ ಮೇಲೆ ಸರಿಯಾದಂಥ ಒಂದು ನಂಬಿಕೆಯನ್ನಿಟ್ಟು ನಾವು ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡಿದರೆ ಅದಕ್ಕೆ ದೈವಾನುಗ್ರಹ ಪ್ರಾಪ್ತಿಯಾಗ್ತದೆ ಎನ್ನುವಂತಹದ್ದು ಈ ನಾವು ತಲತಲಾಂತರದಿಂದ ನಮ್ಮ ಹಿರಿಯರು ನಂಬಿಕೊಂಡು ಬಂದಂಥ ನಂಬಿಕೆ. ವಿಶೇಷವಾಗಿ ಹೇಳೋದಿದ್ರೆ ಈ ಗುಳಿಗ ಕೊರಗಜ್ಜ ಈ ಸಾನ್ನಿಧ್ಯ, ಕೊಣಾಜ ಗ್ರಾಮದ ಅಸೈಗೋಳಿಯ ಈ ಜಾಗದಲ್ಲಿ ಇರುವಂಥ ಸಾನ್ನಿಧ್ಯ, ಅದು ನನ್ನ ಒಂದು ದೃಷ್ಟಿಯಲ್ಲಿ ಅದೊಂದು ವಿಶೇಷವಾದಂಥ ಒಂದು ಸಾನ್ನಿಧ್ಯ ಅಂತ ನಾನು ಭಾವಿಸಿದ್ದೇನೆ. ಯಾಕೆ ಅಂತಂತ ಹೇಳಿದರೆ, ಇಲ್ಲಿ ಒಂದು ಕಾಲದಲ್ಲಿ ಜನಸಂಚಾರವೇ ಇಲ್ಲದಂಥ ಒಂದು ಕಾಲದಲ್ಲಿ ಗುಳಿಗನ ಸಂಚಾರ ಇತ್ತಂತೆ ಇಲ್ಲಿ. ಈ ಗುಳಿಗನ ಸಂಚಾರ ಇದ್ದದ್ದು ಮಾತ್ರ ಅಲ್ಲ, ಆತ ಈ ಜಾಗದಲ್ಲಿ ಕೆಲವೊಂದು ಕಾ ಕಾರಣಿಕವನ್ನು ಕೂಡ ತೋರಿಸಿಕೊಟ್ಟಿದ್ದಾನೆ. ಅದ ಆ ಒಂದು ಉದ್ದೇಶದಿಂದ ಆಗಿನ ಕಾಲದ ಹಿರಿಯರು ಅದಕ್ಕೊಂದು ನೆಲೆಯನ್ನು ಕಂಡುಕೊಂಡು ಈ ಜಾಗದಲ್ಲಿ ಏನು ಮಾಡಿದರು ಅಂದರೆ ಗುಳಿಗನ ಸಾನ್ನಿಧ್ಯವನ್ನು ಸೃಷ್ಟಿ ಮಾಡಿದರು. ಮಾತ್ರ ಅಲ್ಲದೆ ಅಲ್ಲಿ ಕಂಡು ಬಂದಂತಹ ಕೊರಗಜ್ಜನ ಏನು ಶಿಲೆ ಇದೆ ಅದನ್ನು ಕೂಡ ಇಲ್ಲಿ ತಂದು ಇದನ್ನು ಪ್ರತಿಷ್ಠಾಪಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿದರು.
ಒಂಜಿ ಫಸ್ಟ್ದ ಮೀಟಿಂಗ್ ಇಲ್ಲ ಕೆಲವು ಮನಸ್ಸಲ್ಲಿ ದಾನೆ ಪಂಡ ದೈವ ದೇವರಿಗೆ ಬಂಗಾರ ದಾಯಿಗೆ ನಮ್ಮ ದಾಯಿಗೆ ಪಂಡ ವಿಚಾರ ಲೆಪ್ಪು. ದಾನೆ ಪಂಡ ನಮ್ಮ ಒವೇ ಒಂಜಿ ದೇವರಿಗೆ ಸಮರ್ಪಣ ಮನೋಭಾವನೆ ತಂದಡ ಇತ್ತಿನೇಟು ಶ್ರೇಷ್ಠವಾಯಿನ ದೇವರಿಗೆ ಸಮರ್ಪಣೆ ಮಲ್ಪೊಡುದು ಹಿರಿಯ ಕಲ್ಪಂತೇನೆ. ನಂಗೆ ಗೊತ್ತಿಪ್ಪು ಈ ಭಾರತ ದೇಶಡು ಏತೋ ದೇವಸ್ಥಾನ ದೇವಸ್ಥಾನಗಳು ಅನಾದಿ ಕಾಲೋಡ್ದಂಚಿ ಏತೋ ಬೊಲ್ಲಿ ಬಂಗಾರನ ದೀನಿಟ್ಟು ಅವು ನಮ್ಮ ದೇಶದ ಸಂಪತ್ತಾದ ನಮ್ಮ ಹಿಂದೂ ಬಾಂಧವ್ಯರ ಸಂಪತ್ತಾದ ಒರಿದಿನ ನಮ್ಮ ಬೆಂದದು ಪತ್ತು ರೂಪಾಯಿ ಒರಿತೇಟು ದೈವ ದೇವರಿಗೆ ಎಡ್ಡೆ ರೀತಿದ ಒಂಜಿ ಸಮರ್ಪಣ ಭಾವನೆ ಮಲ್ತಂದಾಣ ಅವು ನಮ್ಮ ಜೀವನಡು ನಂಗೆ ಎಡ್ಡೆ ಆಪುಂಡು. ಐದು ಬುಕ್ಕ ನಂಗೆ ದೇವರನ್ನ ಅನುಗ್ರಹ ತೆಕ್ಕೊಂಡು ಹಿರಿಯಾಕಲ್ ಪಂತನ ಪ್ರಕಾರ ಆ ಪ್ರಕಾರ ಅನಾದಿ ಕಾಲೊಡ್ದು ಆ ರೀತಿದ ಒಂಜಿ ಸ್ಥಳ ಸಾನ್ನಿಧ್ಯಡು ಎಡ್ಡೆಡ್ಡೆ ರೀತಿದ ಸಂಪತ್ತನ್ನು ಆ ದೇವರಿಗೆ ಸಮರ್ಪಣೆ ಮಲ್ಪಂಚಿನ ಕೆಲಸನ ಆ ಒಂದು ಬೈದಿನ ನಂಗೊಂಜಿ ಅವಕಾಶ ತೆಗೆದಿನ ದಾನೇನು ಪಂಡ ಈತ ನಂಗೆ ಗೊತ್ತಿಪ್ಪು ಈ ಕೊರಗಜ್ಜ ದೈವದ ಕಾರ್ಣಿಕ ಈ ದಕ್ಷಿಣ ಕನ್ನಡ ಜಿಲ್ಲೆಯ ತಂದೆ ಅಂತಾರಾಜ್ಯ ಮಟ್ಟೊಡ್ಲ ವಾ ರೀತಿ ಪುಗರ್ತಿರುಂಡು. ದಾನೇನು ಪಂಡ ಕೊರಗಜ್ಜೆ ಗುಳಿಗಜ್ಜೆ ಒಂಜಿ ಪ್ರಾರ್ಥನೆ ಮಲ್ತಂದಾಣ ಅತಿ ಕ್ಷೀತ್ರವಾದ.